ಸರ್ ನಮಸ್ಕಾರ, ಅದೊಂದು ಜಮೀನು ಕಳಿಸಿದ್ರಲ್ಲ, ಸೇಲ್ಗಿದೆಯಾ?
ಹಾ, ಹೌದ್ರಿ ಸರ್.
ಎಷ್ಟು ಎಕರೆ ಇದೆ ಅದು?
ಐದು ಎಕರೆ ಇದೆ ಸರ್.
ಸರ್, ಒಬ್ಬರ ಹೆಸರಲ್ಲಿದೆ, ಇಬ್ಬರ ಹೆಸರಲ್ಲಿದೆ ಸರ್ ಜಾಯಿಂಟ್ ಅದು?
ಅದು ಅಡಿ ಅಡಿ ಎಕರೆ ಸಪ್ರೇಟ್ ಐತ್ರಿ ಸರ್.
ಯಾರ ಹೆಸರಲ್ಲಿದೆ?
ಗಣೇಶ್ ಶಿರೋಳ್ ಅಂತಂದ್ರಿ, ಸಂಗೀತ ಶಿರೋಳ್ ಅಂತಂದ್ರಿ.
ಈಗ ಟ್ರಾನ್ಸ್ಫರ್ ಅಂದ್ರೆ ಅವರೇ ಮಾಡಿಸ್ಕೊಡ್ತಾರಾ, ಬೇರೆ ಮಾಡಿಸ್ಕೊಡ್ತಾರಾ?
ಹಾ, ಅವ್ರ ಮಾಡಿಸ್ಕೊಡ್ತಾರೆ.
ಡೈರೆಕ್ಟ್ ಅವರೇ ಮಾಡಿಕೊಡ್ತಾರಾ?
ಹಾ, ಹೌದ್ರಿ.
ಈಗ ಪ್ರೆಸೆಂಟ್ ಜಮೀನಲ್ಲಿ ಏನಿದೆ ಬೆಳೆ?
ದ್ರಾಕ್ಷಿ ಮತ್ತು ಕಬ್ಬು ಐತ್ರಿ.
ಬೋರ್ವೆಲ್ ಇದಾ?
ಹಾ, ಬೋರ್ವೆಲ್ ಐತ್ರಿ.
ಎಷ್ಟಿದೆ?
ಬೋರ್ವೆಲ್ ಮೂರ್ ಅದಾವ್ರಿ.
ಹೌದಾ? ಹೋಬಳಿ ಯಾವ್ದು ಬರ್ತದೆ ಜಮೀನಿಗೆ?
ಬಬಲೇಶ್ವರ್.
ಜಿಲ್ಲೆ ಯಾವ್ದು ಬರುತ್ತೆ ನಿಮಗೆ?
Bijapur ರೀ.
Bijapur ಜಿಲ್ಲೆನಾ?
ಹ್ಮ್.
ಏನು ಹೇಳ್ತೀರಿ ಎಕರೆಗೆ ರೇಟು?
ಎಕರೆಕ್ ಮೂವತ್ತೈದು ರೀ.
ಮೂವತ್ತೈದು ಲಕ್ಷ.
ಹಾ.
ಲೋನ್ ಏನಾರು ಐತೆ ಜಮೀನ್ ಮೇಲೆ?
ಲೋನ್ ಐತ್ರಿ.
ಎಷ್ಟಿದೆ ಲೋನು?
ಹತ್ತು ಲಕ್ಷ ಐತ್ರಿ.
ಅದೇನು ಕ್ಲೋಸ್ ಮಾಡಿ ಟ್ರಾನ್ಸ್ಫರ್ ಮಾಡಿ ಕೊಡ್ತಾರಾ, ಹಂಗೆ ಕೊಡ್ತೀರಾ?
ಟ್ರಾನ್ಸ್ಫರ್ ಮಾಡ್ಕೊಡ್ತೀವ್ರಿ.
ಕ್ಲೋಸ್ ಮಾಡಿ ಕೊಡ್ತೀರಾ?
ಹಾ, ಕ್ಲೋಸ್ ಮಾಡ್ಕೊಡ್ತೀವಿ.
ಸರ್, ರೇಟ್ ಕಡಿಮೆ ಆಗುತ್ತಾ ಅದ ಫೈನಲ್?
ಹಾ, ಇನ್ನೊಂದ್ ಲಕ್ಷ ಕ- ಕಮ್ಮಿ ಆಕೈತ್ರಿ.
ಮೂವತ್ತ್ನಾಲ್ಕು ಲಕ್ಷ ಎಕರೆ ಆಗುತ್ತಾ?
ಹ್ಮ್.
ಟ್ರಾನ್ಸ್ಫರ್ ನೀವು ಮಾಡಿಸ್ಕೊಡ್ತೀರಾ, ಅವ್ರು ತೊಗೊಂಡವ್ರು ಮಾಡಿಸ್ಕೋಬೇಕಾ?
ಅವ್ರ ತಗೊಂಡವ್ರ ಮಾಡ್ಕೊಂಡ್ರು ಬರ್ತೈತ್ರಿ, ನಾವು ಮಾಡಿಸ್ಕೊಡ್ತೀವ್ರಿ.
ಊರಿಂದ ಎಷ್ಟು ದೂರ ಆಗುತ್ತೆ ಜಮೀನು?
ಒಂದ್ ಮೂರ್ ಕಿಲೋಮೀಟರ್ ಆಗುತ್ತೆ.
ಮೂರು ಕಿಲೋಮೀಟರ್ ಆಗುತ್ತಾ?
ಹಾ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ಆದಷ್ಟು ನೆಗೋಸಿಯಬಲ್ ಮಾಡಿಕೊಡ್ರಿ.
ಹಾ, ಆಯ್ತ್ರಿ sir.
Okay, thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತೊಗೋಬೇಕಂದ್ರೂ ಅಡ್ವಾನ್ಸ್ ಗೂಗಲ್ ಪೇ, ಫೋನ್ಪೇ ಏನು ಮಾಡೋಕ್ಕೆ ಹೋಗ್ಬೇಡ್ರಿ. ನೇರವಾಗಿ ಗಾಡಿ ಇರುವ ಜಾಗಕ್ಕೆ ಹೋಗಿ ಗಾಡಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದ್ದರೆ ಮಾತ್ರ ಗಾಡಿ ತೊಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ನಾವು ಜವಾಬ್ದಾರಿ ಅಲ್ಲ. ಎಚ್ಚರಿಕೆ.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರು ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.